ನಮಸ್ಕಾರ ವೀಕ್ಷಕರೇ, ಇವತ್ತು ಉಡಾಳ್ ಮಂಜನ ಕಾಮಿಡಿ ಶೋಕ್ಕೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ಇವತ್ ಇವತ್ತಿನ ಕಾರ್ಯಕ್ರಮ ಏನೆಂದರೆ ಉಡಾಳ್ ಮುತ್ಯನ ಜೀವನ ಚರಿತ್ರೆ. ವೀಕ್ಷಕರೇ, ಇವತ್ತು ನಮ್ಮ ಪ್ರಿಯ ನಮ್ಮ ಕಾರ್ಯಕ್ರಮದಲ್ಲಿ ಯಾರಿದ್ದಾರಪ್ಪ ಅಂದ್ರ ಟ್ರೆಂಡಿಂಗ್ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಸ್ಟಾರ್ ಆದಂತ ಗಜ್ಮಾ ಮುತ್ಯನವರು. ಇವರು ಈಗ ಅತ್ಯುತ್ತಮವಾದ ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಹೇಳಕ್ ಹೇಳ್ಬೋದು. ಯಾಕಂದ್ರ ಇವರು ಒಂದ್ ಬೇಲಿ ಹಾರಿಲ್ಲ, ನೂರೆಂಟು ಬೇಲಿ ಹಾರ್ಯಾರ. ನಮ್ ಇದ್ರಿಗೆ ನಾವ ನೋಡೀವಿ. ಆಮೇಲೆ ಇವ್ರ ವಿಶೇಷತೆ ಏನಪ್ಪಾ ಅಂತಂದ್ರ ಇವ್ರು ಒಂದಲ್ಲ ಎರಡಲ್ಲ ಇಪ್ಪ ಎರಡ್ನೂರ್ ಎಕರೆ ಹೊಲ ಮಾರಿ ಗಜ್ಮಾ ಮಾಡಿದಂತವ್ರು ಅದಾರ. ಗಜ್ಮಾ ಮುತ್ಯನವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಹಾರ್ದಿಕ ಸುಸ್ವಾಗತ ಸ್ವಾಗತ.
ಬರ್ಲೆ.
ವೀಕ್ಷಕರೇ, ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನಮ್ಮ ಸ್ಟಾಫ್ ಕಡೆಯಿಂದ ಗಜ್ಮಾ ಮುತ್ಯನವರಿಗೆ ಸ್ವಾಗತ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮವನ್ನ ನಡೆಸೋಣ ಅಂತ ಬನ್ನಿ. ಮುತ್ಯನವರಿಗೆ ಸ್ವಾಗತ ಕಾರ್ಯಕ್ರಮ ನಮ್ಮ ಸ್ಟಾಫ್ ವತಿಯಿಂದ. ಆ ಗಜ್ಮಾ ಮುತ್ಯನವರಿಗೆ ಆ ಅಭಿನಂದನೆ ತೋರಿದ ಭೀಮಪ್ಪ ದೇವರವರಿಗೆ ಧನ್ಯವಾದಗಳು. ಹಾಗೂ ಆ ಗಜ್ಮಾ ಮುತ್ಯನವರಿಗೆ ಸ್ವಾಗತ ಬಯಸಿದ ಹಂಪಣ್ಣ ಕಟ್ಟಿಮನಿಯವರಿಗೂ ಸ್ವಾಗತಗಳು. ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಈಗ ನಿಮ್ದೇನ ಸಮಸ್ಯೆ ಇದ್ರ ನಮ್ಮ ಗಜ್ಮಾ ಮುತ್ಯನವ್ರನ್ನ ಕೇಳಿ, ಡೌಟ್ ಏನಿದ್ರ ಕೇಳ್ರಿ. ನಮ್ಮ ಸಂಖ್ಯೆಗೆ ಕಾಲ್ ಮಾಡಿ double eight double eight nine double eight nine double eight three one last four twenty ನಂಬರ್ಗೆ ಕರೆ ಮಾಡಿ ನಮ್ಮ ಗಜ್ಮಾ ಮುತ್ಯನವ್ರ ಜೊತೆ ಮಾತಾಡೋಣ. ಈಗ ಕರೆಯಲ್ಲಿ ಸಿದ್ಲಿಂಗಪ್ಪ ಅವರು ಜಾಯ್ನ್ ಆಗ್ತಿದ್ದಾರೆ. ಸಿದ್ಲಿಂಗಪ್ಪನವರ ಕೇಳಿಸ್ತಾ ಇದೆ ಫೋನ್? ಹಲೋ ಹಲೋ ಸಿದ್ಲಿಂಗಪ್ಪನವರ ಕೇಳಿಸ್ತಾ ಇದೆ? ಕೇಳ್ಸಕೈತೇನ್ರಿ ನಿಮ್ಗ?
Hello hello
hello Siddalingappa Bagewadi ಅವ್ರ ಕೇಳ್ಸಕೈತಿಲ್ರಿ?
ಹಾ, ಕೆಲಸ ರೀ ಮಂಜೂರ್.
ಹಾ, ನಮ್ಮ ಗಜ್ಮಾ ಮುತ್ತೆ ಅವ್ರು ನಿಮ್ ಜೊತೆ ಲೈನ್ ಆಗದಾರ, ಏನ್ ಮಾತಾಡ್ತೀರಿ ಮಾತಾಡ್ರಿ.
ಹಲೋ ಗಜ್ಮ ಮುತ್ತೆವ್ರ,
ಹಾ ರೀ, ಹೇಳ್ರಿ.
ಇಂದಕಲ್ಲ ನೀವು ಲವ್ you ಮಾಡ್ರಿ ಇಲ್ರಿ?
ಲವ್ you ಮಾಡಿಲ್ಲಪ್ಪ ನಾವು ಡೈರೆಕ್ಟ್ ಗಜಮಾ ನಮ್ಮ.
ಹಾ ಸಿದ್ಲಿಂಗಪ್ಪನವ್ರ ಮತ್ತೇನಾರ ಡೌಟ್ ಇದ್ರೆ ಕೇಳ್ರಿ ಗಜ್ಮಾ ಮುತ್ತೆ ಅವ್ರನ್ನ.
ಮುತ್ತೆ, ಗಜ್ಮ ಅಂದ್ರ ಏನ್ರಿ?
ಗಜಮಾ ಅಂದ್ರವು ನೀವು ಸಣ್ಣ ಹುಡ್ರಿರಪ್ಪ, ನಿಮ್ಗೆ ಹೇಳಂತವಲ್ಲವು.
ಹಾ ಹಲೋ, ಕೇಳ್ಸಕ ಐತಿಲ್ರಿ? ಹಲೋ, ಕಾಲ್ ಕಟ್ಟತ್ ಅನ್ಸುತ್ತ. ಸಿದ್ಲಿಂಗಪ್ಪನವ್ರ ನಿಮ್ಮ ಕ್ವಶನ್ಗೆ ಮುತ್ತನವ್ರ ಆನ್ಸರ್ ಮಾಡಿದ್ರ. ಈಗ ಮತ್ತೆ ಯಾರು ಜಾಯ್ನ್ ಆಗಂತಾರಪ್ಪ ಅಂದ್ರ ಬಸ್ಲಿಂಗಪ್ಪ ಅವರು. ಈಗ ಕಾಲ್ಗೆ ಬಸ್ಲಿಂಗಪ್ಪ ಅವ್ರು ಜಾಯ್ನ್ ಹಾಕಂತಾರ. ಮುತ್ತನಾರ ಬಸ್ಲಿಂಗಪ್ಪ ಅವ್ರ ಜೊತೆ ಒಂದ್ ಎರಡು ಮಾತು ಮಾತಾಡ್ರಿ. ಹಾ ಗಜ್ಮಾ ಮುತ್ಯಾರ ಬಸ್ಲಿಂಗಪ್ಪ ಲೈನ್ ಆಗದಾರ, ಅವ್ರ ಕ್ವಶನ್ ಏನಾದ್ರು ಕೇಳ್ರಿ. ಬಸ್ಲಿಂಗಪ್ಪ ಕೇಳ್ಸಕ ಆಯ್ತನ್ರಿ?
ಹಾ, ಕೆಲ್ಸಾಗತೈತಿ ಮಂಜು ಸರ.
ಹಾ, ನಿಮ್ದ ಏನೋ ಡೌಟ್ ಇದ್ರೆ ಕೇಳ್ರಿ, ಗಜ್ಮಾ ಮುತ್ಯಾರ ಆನ್ಸರ್ ಮಾಡ್ತಾರ.
ಹಾ, ಗಜ್ಮಾ ಮುತ್ಯಾರ ಕೆಸತ್ತೇನ್ರಿ ಸರ?
ಹಾ, ಕೇಳತ್ತೀವಪ್ಪ.
ಅಜರ ನಿಮ್ ಕಾಲ್ದಾಗ ಫೋನ್ ಗೀನ್ ಇದ್ದಿಲ್ರಿ, ನಿಮ್ ಹುಡ್ಗಿಯರ್ ಭೇಟಿ ಆಗಾಕ ಹೆಂಗ್ ಭೇಟಿ ಹಾಕಿದ್ರಿ ನೀವು?
ಹಾ ಹೇಳ್ರಿ ಮುತ್ತೆ.
ಕೆಮ್ಮಿನ ಮ್ಯಾಗಿದ್ವಪ್ಪ ನಮ್ಗೆಲ್ಲ, ಸೊನ್ನಿ ಮ್ಯಾಗ ಇದ್ವು ಅವಾಗ. ಅವತ್ ಸೊನ್ನಿ ಬಿತ್ತ, ಅವತ್ ಗಜಮಾ ಬಿತ್ತ ಅಂದಾಗಪ್ಪ ಅವತ್ ನಮ್ಮ ನಮ್ಮ ಹಂಗ ವ್ಯವಹಾರ ಇದ್ವಪ್ಪ.
ಹೌದನ್ರಿ ಅಜರ.
ಜಾಲಿ
ಹ್ಮ್.
ಜಾಲಿ ಪಾಲಿ ಹಾರ್ತಿದ್ವಪ್ಪ ನಾವ್ ಅವಾಗ. ಈಗೆಲ್ಲ ಹಿಂಗ್ ಕುಂತ ಬಿಟ್ಟಿವಿ ನೋಡಪ್ಪ.
ಎಲ್ಲಾ ವಯಸ್ಸಿಗೈತ್ ಮುತ್ತಿನಾರ್ದ ಕುಂತಾರ, ತಣ್ಣಗಾಗ್ಬಿಟ್ಟೈತ್ ವಯಸ್ಸು ಮುತ್ತಿನಾರ್ದ.
ಹಾ, ಈಗ ಲೈನಾಗ ಗುದ್ದಪ್ಪರ್ ಜಾನ ಯಾಕಂತಾರ ಮುತ್ಯಾರ ಗುದ್ದಪ್ಪರ್ ಜಾನ ಅದ್ರಿ. ಅವ್ರು ಏನಾಯ್ತು ಕೇಳ್ರಿ. ಹಲೋ ಗುದ್ದಪ್ಪರ, ಕೇಳ್ಸಕೈತನ್ರಿ?
ಹಲೋ, ಹಾಂ ಕೇಳ್ಸಾತೈತೆ, ಹೇಳ್ರಿ ಮಂಜು ಸರ.
ಹಾ ಸರ, ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಕ್ ನಮ್ ಸರ್ ರೆಡಿ ಆಗ್ಯಾರ, ಕೇಳ್ರಿ ಅದನ್ನ.
ಹಲೋ ಗಜಮ ಅವ್ರೆ, ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ.
ನಿಮ್ಮ ಹೋದ ಕಾಲದಾಗ ಎಕರೆ ಹೊಲ ಎಷ್ಟು ಇದ್ದಿದ್ದು ರೀ?
ಅದನ್ನೆಲ್ಲ ತೊಗೊಂಡ್ ಏನ್ ಮಾಡ್ತಿ ಬಿಡು, ಎಲ್ಲ ನಮ್ಮ ಗಜಮಕ್ಕ ಹೋಗ್ಬಿಟ್ಟಾವು. ಈಗ ಲಾಸ್ಟ್ ಇಪ್ಪತ್ತು ಎಕರೆ ತಂದು ಇಟ್ಟಿ ನೋಡಪ್ಪ.
ಹೌದು ಹೌದನ್ರಿ, ಆಯ್ತು ಆಯ್ತು ಆಯ್ತು.
ಹೌದು
ಹೊಲ ಐತಲ್ರಿ ಅವಾಗ, ಮತ್ತೆ ಏನೇನು ಮಾಡಿದ್ರಿ ನೀವು?
ಮತ್ತೆ ನಮ್ಮ ಎಲ್ಲ ತಮ್ಮ ಹೇಳ್ಬೇಕಂದ್ರ ವಜ್ಜದವು ಅವನ್ನೆಲ್ಲ ಗಜಮಕ್ಕ ಆಗ್ಬಿಟ್ಟವು ನಮ್ಮ. ಈಗ ಉಳ್ದಿದ್ದು ಲಾಸ್ಟ್ ಇಪ್ಪತ್ತು ಎಕರೆ, ಅವು ನಮ್ಮ ಮೊಮ್ಮಕ್ಕಳ ಕಾಲಕ್ಕೆ ಇರ್ತಾವ ಇಲ್ಲೋ ಗೊತ್ತಿಲ್ಲ.
ಹಾಂ,
ಗಜ್ಮಾ ಮುತ್ಯಂದ ಏನ ಏನ ತಾಣಗಿಲ್ರಿ, ಏನ ಅಂತಿದ್ರಂತಲ್ಲ, ಹುಂಚಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಲಿಲ್ಲ ಅಂತ ಅಂತವದನ್ರಿ ಅವ್ ಮುತ್ಯ. ಒಂದ್ ಬೇಲಿ ಯಾರಿಲ್ರಿ ಅವ್ ಮುತ್ಯ.
ಹೌದು ಹೌದು.
ಮುತ್ಯನವರು
ವಯಸ್ಸಿನಾಗ ಅರಿವು ಈಗ ಆಗ್ವಲ್ದು
ಹಾಂ.
ಮುತ್ತೆ ಕೆಲಸಗಳ ಯಾಕೆ ಈಗ?
ಆಗತ್ತಾ ಹಂಗ ನಮ್ಮನೆ ಆಗ್ವಲ್ದು.
ಹೌದಾ? ಏ ಮುತ್ಯ, ಸಣ್ಣ ಪವಾಡ ಪವಾಡ ಪುರುಷ ಬಿಡಪ್ಪ ನೀನು.
ಈಗ ಅವು ಯಾವಾಗಿನ ಕಾಲದಾಗ ಹಂಗಿದ್ವಿ, ಈಗ ನಿಮ್ದು ಆ ವಯಸ್ಸು ಬರ್ತು ಮುಂದೆ.
ವಯಸ್ಸಾಯ್ತು ಬಿಡು ಮುತ್ಯ, ಏನ್ ಮಾಡ್ತೀವಿ? ಏಳ್ನೂರ ಎಕರೆ ಏನ್ ಮಾಡಿದ್ವ ಮುತ್ತೆ ನೀನು?
ಗಜಮಾಕು ಎಲ್ಲ ಎಲ್ಲಿ ಎಕರೆ ಬೇಲಿ ಒಂದ್ ಎಕರೆ ಹಾರಿದ್ವಿ ಅಂದ್ರೆ ಅಲ್ಲಿ ಒಂದ್ ಎಕರೆ ಹೋತ, ಇಲ್ಲಿ ಒಂದ್ ಬೇಲಿ ಹಾರಿದ್ ಇಲ್ಲಿ ಒಂದ್ ಎಕರೆ ಹೋತ, ಹಿಂಗ ಆಗ್ಬಿಟ್ಟೈತು.
ಎಲ್ಲರಿಗಿ ನೋಡ್ರಿ ವೀಕ್ಷಕರೇ, ನಮ್ ಮುತ್ಯನಾರ ಎಲ್ಲಿ ಬೇಲಿ ಯಾರ್ಯಾರ ಅಲ್ಲಿ ಎರಡ್ ಎಕರೆ ಹೊಲ ಬರ್ದ್ ಬಂದಾರಂತ. ಮುತ್ಯಾರ ಸಣ್ಣ ಪುರುಷರಲ್ಲಿ ಇವರು ಪವಾಡ ಪುರುಷರು. ನಮ್ಮ ಉತ್ತರ ಕರ್ನಾಟಕದ ಗಜ್ಮಾ ಮುತ್ಯಾರಂದ ಪ್ರಸಿದ್ಧರಾಗ್ಯಾರ. ಏನ್ ಮಾಡ್ತೀರಿ ಬಿಡ್ರಿ ಮುತ್ಯ. ಮತ್ತೇನ್ರಿ ಇದ್ರ ಹೇಳ್ರಿ ಮುತ್ಯ ನಿಮ್ಮ ಅಭಿಮಾನಿ ಬಳಗಕ್ಕ.
ಯಾಕೆ ಹೇಳಕ್ ಏನು ಉಳ್ದಿಲ್ಲ, ಎಲ್ಲ ವಯಸ್ಸ ಆಗಿ ಹೋಗಿತ್ತು.
ಮುತ್ಯ ತಾಣಗಾಗ್ಬಿಟ್ಟನ್ರಿ, ಏನ್ ಮಾಡದ್ರಿ? ಒಂದರ ಒಂದ್ ಬೆಲೆ ಹರಿದ್ರ ನಡೀತೈತಾರಿ, ನೂರೆಂಟು ಬೆಲೆ ಹರ್ಯಾನ ಹೆಂಗ್ರಿಪ್ಪ ಅದು ಲೋ ಮುತ್ಯ?
ವಯಸ್ಸಿನಾಗ ಅರಿವು ಈಗ ಆಗ್ವಲ್ದು,
ಹೌದಾ ಮುತ್ಯ? ಮತ್ತೇನ್ರಿ ನಿಮ್ಮ ಅಭಿಮಾನಿ ಬಳಗಕ್ಕೆ ಏನ್ರಿ ಹೇಳ್ತೇನಪ್ಪ ಮುತ್ಯ?
ಏನು ಹೇಳಕ್ ಏನು ಉಳ್ದಿಲ್ಲ ಬಿಡ ನಮ್ದು.
ನಮ್ಮ ಕಾರ್ಯಕ್ರಮಕ್ಕ ಬಂದಿದ್ದಕ್ಕ ಧನ್ಯವಾದಗಳ್ರಿ ಮುತ್ಯ.
ಧನ್ಯವಾದ.
ನಿಮ್ಮ ನಿಮ್ಗ ಸದಾ ಚಿರಋಣಿಯಾಗಿರ್ತೀವಿ. ಏನ್ರಿ ಮುತ್ತನವ್ರಿಗೆ ಧನ್ಯವಾದಗಳು ಹೇಳ್ತಾ ನಮ್ಮ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದೀವಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ, ಆಗ ನಮ್ಮ ಅಕೌಂಟ್ ಸಪೋರ್ಟ್ ಮಾಡ್ರಿಪ್ಪ. ಹೊಸ ಕಲಾವಿದರನ್ನ ಬೆಳೆಸ್ರಿ ಎಲ್ಲ.
ಬೆಳೆಸ್ರಿ.
ಒಂದ್ಸಲ ಗಜ್ಮಾಕೆ ಜೈ ಬಂದ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.